TV9 ವರದಿಯ ಬಳಿಕ ವಾಟರ್ ಕಳ್ಳಾಟಕ್ಕೆ ಬ್ರೇಕ್ ಬಿದ್ದಿದೆ. TV9 ವರದಿಯ ಬಳಿಕ ಒಂದು ಇಂಪ್ಯಾಕ್ಟ್ ಆಗಿದೆ. TV9 ವರದಿ ಬಳಿಕ ವಾಟರ್ ಇಂಪ್ಯಾಕ್ಟ್, ಇನ್ಫ್ಯಾಕ್ಟ್ ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಸಮಸ್ಯೆ ಉಂಟಾಗಿತ್ತು. ಬೆಂಗಳೂರಿನ ವಾಟರ್ ಟ್ಯಾಂಕರ್ ದರ ಈಗ ಫಿಕ್ಸ್ ಮಾಡಲಾಗಿದೆ. ಒಂದೊಂದಕ್ಕೆ ಒಂದೊಂದು ರೀತಿಯಾದಂಥ ದರ ನಿಗದಿ ಮಾಡಲಾಗ್ತಾ ಇತ್ತು. ಆದರೆ ಈಗ ಒಂದು ಫಿಕ್ಸ್ ಆದಂಥ ದರವನ್ನು ಸರ್ಕಾರವೇ ಮಾಡಿದೆ. ಹೀಗಾಗಿ ವಾಟರ್ ಟ್ಯಾಂಕರ್ಗಳ ಕಳ್ಳಾಟಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಬೆಂಗಳೂರಿನಲ್ಲಿ ವಾಟರ್ ಟ್ಯಾಂಕರ್ ದರ ಫಿಕ್ಸ್ ಆಗಿದೆ. ಇದು TV9 impact. ಯಾಕೆಂದ್ರೆ TV9 ನಿರಂತರವಾದಂಥ ವರದಿಯನ್ನು ಮಾಡಿತ್ತು. ನೀರಿಲ್ಲ ನೀರಿಲ್ಲ ಅನ್ನುವಂಥ ಹೆಸರಿನಲ್ಲಿ ಅಭಿಯಾನ ಕೂಡ ಮಾಡಿತ್ತು. ಈಗ ಅಭಿಯಾನದ ಫಲಶ್ರುತಿಯಾಗಿ ಬೆಂಗಳೂರಿನಲ್ಲಿ ವಾಟರ್ ಟ್ಯಾಂಕರ್ಗೆ ದರವನ್ನು ನಿಗದಿ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ TV9 ನಿರಂತರವಾದಂಥ ವರದಿಯನ್ನು ಮಾಡಿತ್ತು. ಹೇಗೆ ವಾಟರ್ ಟ್ಯಾಂಕರ್ಗಳು ಕಳ್ಳಾಟವನ್ನು ಮಾಡ್ತವೆ, ಎಷ್ಟು ದರವನ್ನು ನಿಗದಿಪಡಿಸಿದ್ರು ಕೂಡ ತಮಗೆ ಬೇಕಾದಂಥ ದರಗಳನ್ನು ಅವರು ಜನರಿಗೆ ಕೇಳ್ತಾ ಇದ್ದಾರೆ, ಅದರಿಂದ ಎಷ್ಟು ಸಮಸ್ಯೆ ಆಗುತ್ತೆ ಅನ್ನುವಂಥ ಒಂದು ವರದಿಯನ್ನು ಕೂಡ ಮಾಡಿತ್ತು. ಈಗ ಅದರ ಪರಿಣಾಮವಾಗಿ TV9 ವರದಿಯ ಫಲಶ್ರುತಿಯಾಗಿ ಈಗ ವಾಟರ್ ಟ್ಯಾಂಕರ್ಗಳಿಗೆ ದರವನ್ನು ನಿಗದಿ ಮಾಡಲಾಗ್ತಾ ಇದೆ. BBMP ಹಾಗೂ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕ್ರಮ ಕೈಗೊಳ್ತಾ ಇದೆ. ಪ್ರಮುಖವಾಗಿ ಮೊನ್ನೆ ನಡೆದಂಥ ಸಭೆಯಲ್ಲೂ ಕೂಡ ಈ ವರದಿಯ ಚರ್ಚೆ ಕೂಡ ಆಯಿತು. ಈ ಒಂದು ಸಂದರ್ಭದಲ್ಲಿ ಪ್ರಮುಖವಾಗಿ ಜಿಲ್ಲಾ
ಶ್ರೀನಿವಾಸ್ ರಾಜು ಮುರ್ರಾ ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಉಸ್ತುವಾರಿ ಸಚಿವರಿಗೂ ಕೂಡ CM ಸೂಚನೆಯನ್ನು ಕೊಟ್ಟಿದ್ರೆ. ಇನ್ನು ಬೆಂಗಳೂರಿಗೆ ಸಂಬಂಧಪಟ್ಟಂತೆ ನೇರವಾಗಿ ಉಪಮುಖ್ಯಮಂತ್ರಿ DK Shivakumar ಅವರೇ ಸಭೆಯನ್ನ ಮಾಡಿದ್ರು. ಆ ಸಭೆಯಲ್ಲಿ ಎಲ್ಲ ವಾಟರ್ ಟ್ಯಾಂಕರ್ಗಳಿಗೂ ಕೂಡ ದರ ನಿಗದಿ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಈಗ ಸರ್ಕಾರ ಅಧಿಸೂಚನೆಯನ್ನು ಕೂಡ ಪ್ರಕಟಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನು ಕೂಡ ಈಗಾಗಲೇ ಪ್ರಕಟಿಸಿದೆ. ಇದು TV9 ವರದಿಯ ಇಂಪ್ಯಾಕ್ಟ್. ಯಾವ ರೀತಿ ಕುಡಿಯುವ ನೀರಿನ ಸರಬರಾಜಿಗೆ ಖಾಸಗಿ ದರದ ಖಾಸಗಿ ನೀರಿನ ಟ್ಯಾಂಕರ್ಗಳಿದ್ದಾರೆ, ಅವರು ಯಾವುದೇ ದರವನ್ನು ನಿಗದಿ ಮಾಡಿರಲಿಲ್ಲ. ಆದರೆ ಈಗ TV9 ವರದಿಯ ಬಳಿಕ ಎಚ್ಚೆತ್ತುಕೊಂಡಿರುವಂಥ ಸರ್ಕಾರ ಈಗ ದರವನ್ನು ನಿಗದಿ ಮಾಡಿದೆ. ಒಟ್ಟಿನಲ್ಲಿ ಈ ಒಂದು ಅಭಿಯಾನ ಏನಿತ್ತು, TV9 ಅಭಿಯಾನ ನಿರಂತರವಾಗಿ ಮಾಡಲಾಗಿತ್ತು. ಯಾವ ರೀತಿ ಸಮಸ್ಯೆ ಆಗ್ತಾದೆ, ಕೇವಲ ವಾಟರ್ ಟ್ಯಾಂಕ್ ಒಂದೇ ಅಲ್ಲ, ಬೇರೆ ಬೇರೆ ರೀತಿಯಂಥ ಸಮಸ್ಯೆಗಳನ್ನು ಕೂಡ TV9 ನಿರಂತರವಾಗಿ ಬಿತ್ತರಿಸಿದ್ರ ಜೊತೆಗೆ ವಾಟರ್ ಟ್ಯಾಂಕರ್ಗಳು ಮನಸೋ ಇಚ್ಛೆ ದರವನ್ನು ಕೇಳ್ತಾ ಇರುವಂಥದ್ದು, ಮನಸೋ ಇಚ್ಛೆ ಹಣವನ್ನು ಕೇಳ್ತಾ ಇರುವಂಥ ಬಗ್ಗೆ ಕೂಡ TV9 ವರದಿಯನ್ನು ಮಾಡ್ತಿತ್ತು. ಕೇವಲ 500 ರೂಪಾಯಿ 600 ರೂಪಾಯಿಗೆ ಇದ್ದಂಥ ಟ್ಯಾಂಕರ್ಗಳು ಏಕಾಏಕಿ 1800 ರೂಪಾಯಿ 2000 ರೂಪಾಯಿ ದರವನ್ನು ನಿಗದಿ ಮಾಡಿತ್ತು. ಹೀಗಾಗಿ ಇದರಿಂದಾಗಿ ಸಹಜವಾಗಿ ಜನರಿಗೂ ಕೂಡ ಸಮಸ್ಯೆ ಆಗಿತ್ತು. ಈಗ ಎಲ್ಲ ಟ್ಯಾಂಕರ್ಗಳ ವಾಟರ್ ಟ್ಯಾಂಕರ್ಗಳಿಂದ ಖಾಸಗಿ ವಾಟರ್ ಟ್ಯಾಂಕರ್ಗಳು ಅದಕ್ಕೆ ಪ್ರತಿ ಟ್ಯಾಂಕರ್ಗಳ ನೀರಿನ ದರಕ್ಕೆ ಈಗ ದರವನ್ನು ನಿಗದಿ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಜಾಯ್ನ್ ಆಗ್ತಾರೆ. ಶಾಂತಮೂರ್ತಿ, ಈ ಎಲ್ಲ ಅಭಿಯಾನದ ಫಲವಾಗಿ, TV9 ಅಭಿಯಾನದ ಫಲವಾಗಿ ಈಗ ಫಲಶ್ರುತಿ ಕೂಡ ಆಗಿದೆ, ಇಂಪ್ಯಾಕ್ಟ್ ಕೂಡ ಆಗಿದೆ, ದರ ನಿಗದಿ ಮಾಡಲಾಗಿದೆ. ಈಗ ಸರ್ಕಾರದ ಅಧಿಸೂಚನೆಗಳೇನೆಲ್ಲ ಇದೆ?
ಎಸ್, ಈಗಾಗಲೇ ಏನು ರಾಜ್ಯದಲ್ಲಿ ನೀರಿನ ಅಭಾವ ಹೆಚ್ಚಾಗಿತ್ತು. ಇದ್ರ ಜೊತೆಯಲ್ಲಿ ರಾಜಧಾನಿ ಬೆಂಗಳೂರಲ್ಲೂ ಕೂಡ ಟ್ಯಾಂಕರ್ ಪ್ರತಿನಿತ್ಯ ಹೆಚ್ಚಾಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಸಭೆ ನಡೆಸಿದಂತ ಜಲಮಂಡಳಿ ಮತ್ತೆ BBMP ಟ್ಯಾಂಕರ್ಗಳಿಗೆ ಒಂದು ದರವನ್ನು ನಿಗದಿ ಮಾಡೋದಕ್ಕೆ ಪ್ಲಾನ್ ಮಾಡಿತ್ತು. ಅದರಂತೆ ಸರ್ಕಾರದ ಆದೇಶ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಈಗ ಟ್ಯಾಂಕರ್ ದರವನ್ನ ಫಿಕ್ಸ್ ಮಾಡಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಏನು 6,000 ಲೀಟರ್ ಟ್ಯಾಂಕರ್ಗೆ 600 ರೂಪಾಯಿ ದರ ನಿಗದಿಯನ್ನ ಮಾಡಿದ್ದಾರೆ. ಅಂದ್ರೆ 5 ಕಿಲೋಮೀಟರ್ ಒಳಗೆ ನೀರನ್ನ ಒಂದು ಪೂರೈಕೆ ಮಾಡಿದ್ರೆ ಕೇವಲ 600 ರೂಪಾಯಿಯನ್ನ ಪಡಿಬೇಕು ಅನ್ನೋ ದರವನ್ನ ಫಿಕ್ಸ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ 750 ರೂಪಾಯಿ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೀರನ್ನ ಒಂದು ಸಪ್ಲೈ ಮಾಡಿದ್ರೆ 10 ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ 600 ರೂಪಾಯಿಯನ್ನ ಕೂಡ ನಿಗದಿ ಮಾಡಿರುವಂತದ್ದು 6,000 ಲೀಟರ್ ಟ್ಯಾಂಕರ್ಗೆ. ಇನ್ನು ಬೇರೆ ಬೇರೆ ಒಂದು ಸಾಮರ್ಥ್ಯದ ಟ್ಯಾಂಕರ್ಗಳಿಗೂ ಕೂಡ ಇಂತಿಷ್ಟ ದರವನ್ನು ಪಡಿಬೇಕು ಅನ್ನೋ ಒಂದು ದರವನ್ನು ನಿಗದಿ ಮಾಡಿ ಜಿಲ್ಲಾಡಳಿತ ಆದೇಶವನ್ನು ಹೊರಡಿಸಿದೆ. ಇನ್ನು ಸಾಕಷ್ಟು ಬಾರಿ ಟ್ಯಾಂಕರ್ ಮಾಫಿಯಾಗೆ ಕಡಿವಾಣ ಹಾಕೋದಕ್ಕೆ ಸರ್ಕಾರಗಳು ಕೂಡ ಸಿದ್ಧತೆಯನ್ನು ನಡೆಸ್ತೈತೆ. ಈ ಬಗ್ಗೆ TV9 ಕೂಡ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಿತ್ತು.
ಓಕೆ,
ಈ ಒಂದು ಹಿನ್ನೆಲೆಯಲ್ಲಿ ಈಗ ವರದಿಯ ಬೆನ್ನಲ್ಲೇ ಎಚ್ಚೆತ್ತಂತ ಜಿಲ್ಲಾಡಳಿತ ಕೂಡ ಈಗ ಒಂದು ದರ.
ಧನ್ಯವಾದ ಶಾಂತಮೂರ್ತಿ ಎಲ್ಲ ಮಾಹಿತಿಗಾಗಿ.